ಕೊಳ್ಳೇಗಾಲ ಪಟ್ಟಣದ ರೋಟರಿ ಕ್ಲಬ್ನಲ್ಲಿ ಸಾಹಿತ್ಯ ಮಿತ್ರಕೂಟ ಕೊಳ್ಳೇಗಾಲ ಇವರ ವತಿಯಿಂದ ಜಿ ಪಳನಿಸ್ವಾಮಿ ಜಾಗೇರಿ ಇವರ ಹತ್ತನೇ ಕೃತಿಯಾದ ಕ್ರೀಡಾಲೋಕ ಗಾದೆ ಲೋಕ ಪುಸ್ತಕವನ್ನ ಖ್ಯಾತ ಸಾಹಿತಿಗಳ ಸಮ್ಮುಖದಲ್ಲಿ ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಕೊಳ್ಳೇಗಾಲ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾರವರು ಮಾತನಾಡಿ, ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಪಳನಿಸ್ವಾಮಿಯವರು ಸುರಪುರ ದೈಹಿಕ ಶಿಕ್ಷಕರಾಗಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ತುಂಬಾ ಗೌರವವನ್ನ ತಂದುಕೊಡ್ತಿದೆ ಎಂದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ದೊಡ್ಡ ಲಿಂಗೇಗೌಡರು ಮಾತನಾಡಿ, ಪಳನಿಸ್ವಾಮಿರವರ ಈ ಕ್ರೀಡಾ ಸಾಹಿತ್ಯ ಆಸಕ್ತಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಹೆಚ್ಚಿನ ಸಂತಸ ತಂದಿದೆ ಎಂದರು. ನಂತರ ಕೊಳ್ಳೇಗಾಲ ಸಾಹಿತ್ಯ ಮಿತ್ರಕೂಟ ಸಮಿತಿ ವತಿಯಿಂದ ಪಳನಿಸ್ವಾಮಿರವರನ್ನ ಸನ್ಮಾನಿಸಲಾಯಿತು. ಇವರ ಸಾಹಿತ್ಯ ಕ್ಷೇತ್ರದಲ್ಲಿ ಕಾರ್ಯವೈಖರಿಯನ್ನ ಮೆಚ್ಚಿ ಹನೂರು ಸಾಹಿತ್ಯ ಮಿತ್ರಕೂಟ ಸಮಿತಿಯು ಕೂಡ ಸನ್ಮಾನಿಸಿದ್ರು. ಕಾರ್ಯಕ್ರಮದಲ್ಲಿ ಕ್ರೀಡಾಲೋಕ ಗಾದೆ ಲೋಕ ಪುಸ್ತಕದ ಕೃತಿ ಬರಹಗಾರರಾದ ಪಳನಿಸ್ವಾಮಿ ಜಾಗೇರಿ, ಸಾಹಿತ್ಯ ಮಿತ್ರಕೂಟ ಅಧ್ಯಕ್ಷರಾದ ದೊಡ್ಡಲಿಂಗೇಗೌಡ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಂಕರಪುರ ಮಹದೇವರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ, ಬಿಆರ್ಸಿ ಅಧಿಕಾರಿ ಮಹದೇವ್ ಕುಮಾರ್, ರೋಟರಿ ಕ್ಲಬ್ ಅಧ್ಯಕ್ಷ ನಂದೀಶ್ ಮುಂತಾದ ಸಾಹಿತಿಗಳು, ಅಧಿಕಾರಿ ವರ್ಗದವರು ಮತ್ತು ಸಾಹಿತ್ಯ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಸರ್ ಸರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಬನ್ನಿ ಬನ್ನಿ.
ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದಂತಹ ಶಂಗ ಶಂಕರಪುರ ಮಾದೇವ ಸರ್ ಅವರಿಗೆ ಹಾಗೂ ನೆರವೇರಿಸಿಕೊಟ್ಟಂತಹ ಜಾಗೀರಿ ಸರ್ ಅವರಿಗೆ ಇಂದಿನ ಸ್ಮರಣೀಯ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯೊಂದಿಗೆ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರುವಂತಹ ಮತ್ತೋರ್ವರು ಸಾಹಿತಿಗಳು ಹಾಗೂ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿ ಸೇವೆಯನ್ನು ಗೈದು ಇದೀಗ ಪ್ರಸ್ತುತ
ಇಲ್ಲ ಇಲ್ಲ ನಿಮ್ಮ
ನಮ್ಮಂತ ಅನೇಕ ಸಾಹಿತ್ಯಾಭಿಮಾನಿಗಳಿಗೆ ಸಾಹಿತ್ಯದ ಮೂಲಕ ಉಣಬಡಿಸುತ್ತಿರುವಂತಹ ಜಿ ಪಳನಿಸ್ವಾಮಿ ಜಾಗೇರಿ ಅವರಿಗೆ ಹಾಗೂ ಅವರ ಶ್ರೀಮತಿಯವರಾದವರಿಗೆ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಎಲ್ಲ ಸಾಹಿತ್ಯ ದಿಗ್ಗಜರು ಬಂಧುಗಳು.
ಸರ್ ಇಲ್ಲ ನೋಡಿ.
ಅವರ ಲೋಕಾರ್ಪಣೆ ಆಗ್ತಾ ಇದೆ ಈ ದಿನ. ಅವ್ರು ಬರೆದಿರುವಂತಹ ಕ್ರೀಡಾ ಲೋಕ ಗಾದೆ ಲೋಕ ಎನ್ನುವಂತಹ ಪುಸ್ತಕವನ್ನ ಬರೀಲಿಕ್ಕಿಂತ ಮೊದಲೇ ಅದರ ಒಂದು ಕರಡು ಪ್ರತಿಗಳನ್ನ ನನಗೆ ಒಮ್ಮೆ ತೋರಿಸಿದ್ರು. ಆ ಇದು ಈ ತರ ಬರಿತಾ ಇದ್ದೀನಿ ಮೇಡಮ್, ಇಷ್ಟು ಗಾದೆಗಳಿದೆ, ಇಷ್ಟು ಗಾದೆಗಳನ್ನ ಒಳಗೊಂಡಂತೆ ನಮ್ಮ ಕ್ರೀಡಾ ಲೋಕದ ಒಳಗಡೆ ಇಷ್ಟು ಗಾದೆಗಳನ್ನ ಸೇರಿಸಿ ಪುಸ್ತಕವನ್ನ ಬರಿತಾ ಇದ್ದೀನಿ ಅಂತ ಹೇಳಿದ್ರು. ಒಂದಷ್ಟು ಅದರ ಒಂದು ಮುನ್ನೋಟವನ್ನ ನೋಡಿದ್ದೆ, ಅದು ಗಾದೆಗಳನ್ನ ಹೆಸರಿದೆ ಅಂತ. ಸುಮಾರು ಒಂದು ಸಾವಿರ ಗಾದೆಗಳನ್ನ ಒಳಗೊಂಡಂತೆ ಆ ಒಂದು ಪುಸ್ತಕದ ಒಳಗಡೆ ಸೇರಿಸಿದ್ದಾರೆ ಅವರು. ಸರ್ ಪರಿಚಯ ಮಾಡ್ತಾರೆ. ಆ ಶಂಕರ್ಪುರ ಮಹಾದೇವ ಸರ್ ಅವರು ಆ ಪುಸ್ತಕದ ಬಗ್ಗೆ ತಮ್ಮೆಲ್ಲರೂ ಕೂಡ ತಿಳಿಸ್ಕೊಡ್ತಾರೆ. ಆ ನಿಜವಾಗ್ಲೂ ಕೂಡ ಒಂದು ಕಡೆ ಶಿಕ್ಷಕರಾಗಿ ಪಳನಿಸ್ವಾಮಿ ಜಾಗೇರಿ ಅವರು ತಮ್ಮ ವೃತ್ತಿ ಬದುಕನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಸಾಹಿತ್ಯದಲ್ಲಿ ಒಂದು ಆ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಎರಡೂ ಕಡೆನೂ ಕೂಡ ಅವರು ತೊಡಗಿಸ್ಕೊಂಡಿದ್ದಾರೆ. ಈಗಾಗಲೇ ಒಂಬತ್ತು ಪುಸ್ತಕಗಳನ್ನ ಬರೆದು ಹತ್ತನೇ ಪುಸ್ತಕವನ್ನ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅವರ ಒಂದು ಸಾಹಿತ್ಯ ಅಭಿರುಚಿ.
ಯಾರೂ ಇಲ್ಲಿ ಉಳಿಲಿಲ್ಲ. ಆದರೆ ಪೆನ್ನಿನಿಂದ ಕ್ರಾಂತಿ ಮಾಡಿದವರು ಸಾಕಷ್ಟು ಜನ ಶಾಶ್ವತವಾಗಿ ಉಳಿದ್ರು. ಹಾಗಾಗಿ ಅಂಥ ಪೆನ್ನನ್ನು ಹಿಡಿಯೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಬಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅನ್ನೋ ಒಂದು ಮಾತನ್ನು ಹೇಳಿದರು. ಆ ನಿಟ್ಟಿನಲ್ಲಿ ನಾನು ದೈಹಿಕ ಶಿಕ್ಷಣದ ಸಮಸ್ಯೆಗಳ ಕುರಿತು ಬರಿಬೇಕು ಅಂತ ಆಶಯದಿಂದ ಮೊಟ್ಟ ಮೊದಲ ಬಾರಿಗೆ ಕ್ರೀಡಾಲೋಕ ಕಾವ್ಯಲೋಕ ಅನ್ನೋ ಕವನ ಸಂಕಲನವನ್ನು ಹೊರತಂದಿ. ಅದಾದ ನಂತರ ಒಂದಾದ ಮೇಲೆ ಒಂದು, ಒಂದರಿಂದ ನಾಲ್ಕನೇ ತರಗತಿ ಮಕ್ಕಳಿಗೆ ದೈಹಿಕ ಶಿಕ್ಷಣ ಚಟುವಟಿಕೆಗಳು ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಪುಸ್ತಕಗಳನ್ನು ಸಹ ಬರೆದು ಹೊರತಂದಿ. ಮತ್ತೆ ಕರ್ನಾಟಕ ರಾಜ್ಯದ ಸಂಶೋಧನಾ ಸಂಸ್ಥೆ ನನ್ನ ಕ್ರೀಡಾಲೋಕ ಗಾದೆಲೋಕ ಅನ್ನೋ ಹತ್ತನೇ ಕೃತಿಯನ್ನು ರೋಟರಿ ಕ್ಲಬ್ನಲ್ಲಿ ಎಲ್ಲ ಸಾಹಿತಿಗಳ ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಬಿಡುಗಡೆಯನ್ನು ಮಾಡಿದ್ದೀವಿ. ಬಹುಶಃ ನಾನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿರೋದ್ರಿಂದ ನನ್ನ ವೃತ್ತಿಯಲ್ಲಿರುವ ಸಮಸ್ಯೆಗಳನ್ನು ನನ್ನ ಸಾಹಿತ್ಯದ ಕೃಷಿಯ ಮೂಲಕ ಕಂಡುಹಿಡಿದು ಅದಕ್ಕೆ ಲೋಕಕ್ಕೆ ತಿಳಿಸಬೇಕು. ಸಾಹಿತ್ಯ ಆಸಕ್ತರನ್ನ ಮತ್ತು ಸಾರ್ವಜನಿಕರಿಗೆ ಕ್ರೀಡೆಯ ಮಹತ್ವವನ್ನು ಸಾಹಿತ್ಯದ ಮೂಲಕ ತಿಳಿಸುವ ಉದ್ದೇಶದಿಂದ ಇಂಥ ಒಂದು ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ. ಆದರೆ ನನ್ನ ಮೊದಲ ಒಂದು ಪ್ರಯತ್ನ ಅಂತ ಹೇಳಿದ್ರೆ ಕ್ರೀಡಾಲೋಕ ಕಾವ್ಯಲೋಕ ಅಂತ. ಬಹುಶಃ ಎಲ್ಲೂ ಕ್ರೀಡೆಗಳ ಬಗ್ಗೆ ಕಾವ್ಯ.
ಪಳನಿಸ್ವಾಮಿ ಜಾಗೇರಿಯವರ ಕೃತಿ ಬಿಡುಗಡೆ ಮಾಡಿದ್ದೀವಿ. ಅದು ನನಗೆ ತಿಳಿದ ಮಟ್ಟಿಗೆ ಈಗಾಗಲೇ ನಾನು ಹೇಳಿದಾಗೆ ಇಂಥ ಪ್ರಯತ್ನ ಎಲ್ಲೂ ನಡೆದಿಲ್ಲ. ಪ್ರಪ್ರಥಮವಾಗಿ ಇಂಥ ಪ್ರಯತ್ನವನ್ನು ಇವರು ಮಾಡಿದ್ದಾರೆ. ಗಾದೆಗಳನ್ನೆಲ್ಲ ಸಂಗ್ರಹ ಮಾಡಿ ಕ್ರೀಡೆಯ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಇವರು ಅಧ್ಯಯನ ನಡೆಸಿರುವಂಥದ್ದು ಅಥವಾ ಕಲೆ ಹಾಕಿರುವಂಥದ್ದು ಭಾಳ ಪ್ರಪ್ರಥಮವಾದಂಥ ಸಂಶೋಧನಾತ್ಮಕವಾದಂಥ ಕೃತಿ ಅಂತನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಖಂಡಿತವಾಗಿ ಕೂಡ ಈ ಕ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಅದು ಸಂಶೋಧನೆಗೆ ತೋಳ್ಮರ ಅಂತಂದರೂ ಪರವಾಗಿಲ್ಲ ಜಾನಪದ ವಿಚಾರದಲ್ಲಿ. ಈ ಕ್ರೀಡೆಯ ದೃಷ್ಟಿಯಿಂದ ಗಾದೆಗಳನ್ನು ಅಧ್ಯಯನ ಮಾಡಬೇಕಾದಂಥ ಬೇಕಾ ಡಾಕ್ಟ್ರೇಟನ್ನು ತಗೊಳ್ಬೋದು.
ಪಳನಿಸ್ವಾಮಿ ಜಾಗೇರಿಯವರು ಕ್ರೀಡಾಲೋಕ ಗಾದೆಲೋಕ ಅನ್ನುವಂಥ ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಕ್ರೀಡೆಗೆ ಸಂಬಂಧಪಟ್ಟಂತಹ ಗಾದೆಗಳನ್ನು ಸಂಗ್ರಹ ಮಾಡಿ ಅವರು ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ಮತ್ತು ಬಂಜಾರ ಹಾಗೂ ಲಂಬಾಣಿ ಸಮುದಾಯದ ಇತಿಹಾಸ, ಸಂಸ್ಕೃತಿ ಮತ್ತು ಅಸ್ಮಿತೆಯ ಹಿನ್ನೆಲೆಯಲ್ಲಿ ಹಲವಾರು ಕೃತಿಗಳನ್ನು ಅವರು ರಚನೆ ಮಾಡಿ ಹತ್ತನೆಯ ಕೃತಿಯಾಗಿ ಇವರು ಗಾದೆಗಳನ್ನು, ಆ ಆಟಗಳಿಗೆ ಸಂಬಂಧಪಟ್ಟಂಥ ಗಾದೆಗಳನ್ನು ಸಂಗ್ರಹ ಮಾಡಿ ಸಾವಿರಕ್ಕೂ ಹೆಚ್ಚು ಗಾದೆಗಳನ್ನು ಇದರಲ್ಲಿ ಸಂಗ್ರಹ ಮಾಡಿ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇದು ನಾವು ಶಿಕ್ಷಣದಲ್ಲೂ ಕೂಡ ಹೇಗೆ ಕ್ರೀಡೆಯನ್ನು ಒಂದು ಪಠ್ಯಕ್ರಮವಾಗಿ.